ಎಲ್ಲರಿಗೂ ನಮಸ್ಕಾರ ರೀ. ಇವತ್ತು ನಾನು ಮಕ್ಕಳಿಂದ ದೊಡ್ಡವ್ರಿಗೆ ಇಷ್ಟ ಆಗುವಂಥ ಮೋಮೋಸ್ ಮಾಡಿ ತೋರಿಸ್ತೇನೆ. ಅದಕ್ಕೆ ಚಟ್ನಿ ಬೇಕಲ್ಲ, ಒಂದು ಎಂಟು ಹತ್ತು ಬ್ಯಾಡಗಿ ಮೆಣಸಿನ್ಕಾಯಿ, ಮೂರು ಟೊಮೆಟೊ ಕುದಿಯಾಕಿಟ್ಟೇನಿ, ಚಂದ ಕುದಿಲೇವು. ಈಗ ನೋಡಿರಿ, ಇಲ್ಲೇ ಕ್ಯಾಬೇಜ್, ಕ್ಯಾರೆಟು, ಈರುಳ್ಳಿ ಸಣ್ಣಗೆ ಹೆಚ್ಚಿಟ್ಕೊಂಡೇನಿ. ಇವನ್ನೊಂದು ಬಾಳ್ಗೆಯೊಳಗೆ ಹಾಕೀಗ ಉಪ್ಪು ಕಲಿಸಿಡ್ತೇನೆ. ಯಾಕಂದ್ರೆ ನೀರು ಬಿಡ್ತತಲ್ಲ, ಅವೆಲ್ಲ ನೀರು ಹಿಂಡಿ ಡ್ರೈಯಾಗಿ ತಕ್ಕೋಬೇಕು. ಈಗ ಮಕ್ಳು ಮನ್ಯಾಗಿರ್ತಾರಲ್ಲ, ಏನಾದರೂ ಕೇಳ್ತಿರ್ತಾರೆ, ನಮಗೆ ಬರೋಂಥದ್ದು ಟ್ರೈ ಮಾಡೋದು, ಬಂದದ್ದು ಮಾಡಿಕೊಡೋದು. ನೀವು ಮಕ್ಕಳಿಗೆ ಏನೆಲ್ಲ ರಸದಾಗ ಮಾಡಿಕೊಟ್ರಿ ಕಮೆಂಟ್ನಾಗ ತಿಳಿಸ್ರಿ. ನೋಡಿರಿ, ಇದಕ್ಕೆ ಉಪ್ಪು ಹಾಕಿ ಕಲಸಿ ಸೈಡಿಗೆ ಇಟ್ಬಿಡೋಣ ಟೆನ್ ಮಿನಿಟ್ಸ್. ಹಿಟ್ಟು ಕಲಸ್ಕೊಳೋವ್ರಿಗೆ, ಚಟ್ನಿ ಮಾಡೋವ್ರಿಗೆ ಹತ್ತು ನಿಮಿಷ ಬಿಟ್ಟು ಇದನ್ನ ಹಿಂಡಿ ಬಿಟ್ಟರೆ ಎಲ್ಲ ರಸ ಕಡೆಕಾಗ್ತತಿ. ಈಗ ಮೈದಾ ಹಿಟ್ಟು ತೊಗೊಂಡೇನಿ ನೋಡಿರಿ, ಒಂದು ಕಾ ಎರಡು ನೂರೈವತ್ತು ಗ್ರಾಮ್ ಅಷ್ಟು ಮೈದಾ ಹಿಟ್ಟು ತೊಗೊಂಡು ಅದನ್ನ ಜರಡಿ ಹಿಡ್ಕೊಂಡು ಒಂದು ತಟಗೆ ಚಿಟಿಗೆ ಉಪ್ಪು ಹಾಕಿ ಸ್ವಲ್ಪ ನೀರು ಹಾಕಿ ಕಲಸಿಡಬೇಕು. ಸೊ ಸ್ವಲ್ಪ ನೀರು ಹಾಕಿ ಈ ಚಪಾತಿ ಹಿಟ್ಟಿನಕ್ಕಿಂತ ಸ್ಮೂತ್ ಆಗಬೇಕು, ಆ ಥರ ಕಲಸಿಟ್ಕೋಬೇಕು. ನೋಡಿರಿ, ಹಿಂಗೆ ಸ್ಮೂತಾಗಿ ಕಲಸಿದ ಮೇಲೆ ಒಂದು ಸ್ವಲ್ಪ ಎಣ್ಣೆ ಸ್ಪ್ರೆಡ್ ಮಾಡಿ ಮುಚ್ಚಿಡೋಣ. ಈಗ ಕಲಸಿಟ್ಟಂಥ ತರಕಾರಿನ ನೀರೆಲ್ಲ ಹಿಂಡಿ ತೆಗೆದ್ಬಿಡೋಣ. ಅದನ್ನೆಲ್ಲ ಹಿಂಡಿ ಪ್ಲೇಟಿಗೆ ತೆಗೆದಿಟ್ಕೊಂಡಿದ್ದಾತು. ಈಗ ಈ ಕುದ್ದಂಥ ಮೆಣಸಿನ್ಕಾಯಿ ಟೊಮೆಟೊ ಹಣ್ಣು ನೈಸ್ ಪೇಸ್ಟ್ ಮಾಡ್ಕೊಳೋಣ. ಅದಕ್ಕಿಂತ ಮೊದಲು ಈ ಟೊಮೆಟೊ ಮೇಲಿನ ಸಿಪ್ಪೆ ಎಲ್ಲ ತೆಗಿಯೋಣ. ಒಂದು ಸಣ್ಣ ಜಾರಿಗೆ ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊಳೋಣ. ನೈಸ್ ಪೇಸ್ಟ್ ಆಗ್ಬೇಕದು. ಯಾರೆಲ್ಲ ನನ್ನ ಚಾನಲ್ ನೋಡತ್ತೀರಿ, ವಿಡಿಯೋ ಇಷ್ಟ ಆದ್ರೆ ಲೈಕ್ ಕೊಡಿರಿ. ಯಾರಾದರೂ ಹೊಸೊಬ್ರು ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿರಿ.
ಇದು ನೈಸ್ ಪೇಸ್ಟ್ ಮಾಡ್ಕೊಂಬರೋಣ. ನೋಡ್ರಿ, ಈಗ ಒಂದು ಬಾಳ್ಗೆ ಇಟ್ಕೊಂಡು ಚಟ್ನಿ ಎಷ್ಟು ಕೆಂಪಾಗೈತೆ ನೋಡ್ರಿ. ಬ್ಯಾಡಗಿ ಮೆಣಸಿನ್ಕಾಯಿ ಎಲ್ಲ ಮಸ್ತ್ ಟೇಸ್ಟ್ ಆಗ್ತತಿ, ಕಲರು ಆಗ್ತತಿ. ಇದಕ್ಕೊಂದು ಟೇಬಲ್ ಸ್ಪೂನ್ ಎಣ್ಣೆ ಹಾಕಿ ಸಣ್ಣಗೆ ಹೆಚ್ಚಿಟ್ಕೊಂಡಂಥ ಬೆಳ್ಳುಳ್ಳಿ, ಸಣ್ಣಗೆ ಹೆಚ್ಚಿದಂಥ ಶುಂಠಿ ಹಾಕೋಣ. ಎಣ್ಣೆ ಕಾದಿಂದ ಇವನ್ನ ಶುಂಠಿ ಬೆಳ್ಳುಳ್ಳಿ ಸಣ್ಣಕ್ಕೆ ಹೆಚ್ಚಿದವನ್ನ ಹಾಕೋಣ. ಸ್ವಲ್ಪ ಹಸಿ ಸ್ಮೆಲ್ ಹೋಗಿ ಫ್ರೈ ಆಗಲಿ. ಸ್ವಲ್ಪ ಕೈ ಆಡ್ಸೋಣ ಇವನ್ನ ಸಣ್ಣ ಉರಿಯೊಳಗೆ. ಈ ಗ್ರೈಂಡ್ ಮಾಡ್ಕೊಂಬಂದಂಥ ಚಟ್ನಿ ಇದಕ್ಕೆ ಹಾಕಿಬಿಡೋಣ. ಟೊಮೆಟೊ ಮೆಣಸಿನ್ಕಾಯ್ದು ಪೇಸ್ಟ್ ಇದ್ರಾಗ ಹಾಕೋಣ. ಹಾಕಿ ಸಣ್ಣ ಉರಿಯೊಳಗೆ ಚಲೋತ್ನಾಗ ಕುದಿಸ್ಬೇಕು ಇದನ್ನ, ಪಳಪಳ ಅಂತ ಕುದಿಬೇಕಿದು. ಇದು ಇದಕ್ಕೆ ರುಚಿಗೆ ಉಪ್ಪು ಹಾಕೋನು, ಉಪ್ಪು ಹಾಕೋನು, ಸೋಯಾ ಸಾಸ್ ಹಾಕೋನು ಮತ್ತು ಟೊಮೆಟೊ ಕೆಚಪ್ ಹಾಕೋನು. ರುಚಿಗೆ ತಕ್ಕಷ್ಟು ಉಪ್ಪು, ಸೋಯಾ ಸಾಸು, ಟೊಮೆಟೊ ಕೆಚಪ್. ಒಂದು ಅರ್ಧ ಸ್ಪೂನ್ ಸೋಯಾ ಸಾಸು, ಒಂದು ಸ್ಪೂನ್ ಟೊಮೆಟೊ ಕೆಚಪ್ ಹಾಕಿ ಚೆಂದ ಕುದಿಸೋಣ. ಆನಂತರ ಒಂದು ಸ್ಪೂನ್ ಸಕ್ಕರೆ, ಒಂದು ಸ್ಪೂನ್ ಸಕ್ಕರೆ, ಉಪ್ಪು, ಸೋಯಾ ಸಾಸು, ಟೊಮೆಟೊ ಕೆಚಪ್ ಹಾಕಿ ಚೆಂದಾಗಿ ಕುದಿಸೋಣ. ಸಣ್ಣ ಉರಿಯೊಳಗೆ ಈ ಥರ ಕುದಿಬೇಕು.
ಇದನ್ನು ಹಾಕಿದಾಗ ಟೇಸ್ಟ್ ಬರೋದು. ಚೆನ್ನಾಗಿ ಮಿಕ್ಸ್ ಮಾಡೋಣ. ಮೋಮೋಸ್ ಚಟ್ನಿ ರೆಡಿ ಆಯ್ತು ನೋಡ್ರಿ. ಇನ್ನು ಮೋಮೋಸ್ ಮಾಡಿದ್ರೆ ಮುಗೀತು. ಇದು ಚೆಂದಾಗಿ ಕುದ್ದಿನ ಸೈಡಿಗಿಟ್ಟು ಮೋಮೋಸ್ ಎಲೆ ಲಟ್ಟಿಸ್ಕೊಂಡು ತುಂಬಿ ಉಗಿಯೊಳಗೆ ಬೇಯಿಸ್ಕೊಳೋಣ.
ಯಾರೋ ಫೋನ್ ಮಾಡಿದ್ರು. ತಡಿ.